ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಸೊ ನಾನು ನಿಮ್ಮ ವೀರಪ್ರಸಾದ್. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ನ ಡಿಸ್ಕಸ್ ಮಾಡಬೇಕು ಅಂತ ನಾನು ಈ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಸದ್ಯಕ್ಕೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಮಳೆ, ಅಂದರೆ ಒಂಥರ ಮಳೆ ಸೋನೆ ಥರ ಬೀಳ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಸೊ ಆ ರೀತಿ ಇನ್ನು ನಾಳೆ ನಾಡದ್ದು ಅಂತೂ ತುಂಬ ಜಾಸ್ತಿ ಇರುತ್ತಂತೆ. ಸೊ ಹುಷಾರಾಗಿರಿ. ಮನೇಲಿ ಏನೋ ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ, ಆಮೇಲೆ ನಿಮ್ಮ ಮನೇಲಿ ಪ್ರಾಣಿಗಳಿದ್ರೆ, ಪಕ್ಷಿಗಳಿದ್ರೆ ಎಲ್ಲನೂ ಒಂಥರ ಮಕ್ಳ ಥರನೇ. ಸೊ ಹಾಗಾಗಿ ತುಂಬ ಹುಷಾರಾಗಿ ನೀವು ನೋಡ್ಕೊಳ್ಳಿ, ಸರಿನಾ? ಸೊ ಇವತ್ತಿನ ಟಾಪಿಕ್ ಬಂದು ನಾನು ನಾನು ಈ ಥರ ಈ ಥರ ಸಿಕ್ಕಾಪಟ್ಟೆ ಚಳಿನಲ್ಲಿ, ಸಿಕ್ಕಾಪಟ್ಟೆ ಕೋಲ್ಡ್ ವೆದರ್ನಲ್ಲಿ ಯಾವ ರೀತಿ ನಾನು ಪಕ್ಷಿಗಳನ್ನ ಕಾಪಾಡ್ಕೊತೀನಿ ಅನ್ನೋದಕ್ಕೆ, because ಇದು ತುಂಬಾ ಇಂಪಾರ್ಟೆಂಟು. ಎಷ್ಟೋ ಜನ ನಾನು ಕಾಲ್ ಮಾಡ್ತಾರೆ, ಎಷ್ಟೋ ಜನ ನನಗೆ ಹೇಳ್ತಾನೆ ಇರ್ತಾರೆ, ಸರ್ ತುಂಬ ವಿಪರೀತ ಕೋಲ್ಡ್ ಆಗಿಬಿಟ್ಟಿದೆ, ಇಲ್ಲ ಮೂಲೆಲ್ಲೋ ಕುತ್ಕೊಂಡ್ಬಿಟ್ಟಿದೆ, ಜ್ವರ ಬಂದ್ಬಿಟ್ಟಿದೆ ಅಂತ. ಇದೆಲ್ಲ ಆದಾಗ ನಾವು ಮೆಡಿಸಿನ್ ಕೊಟ್ಟು ಅದನ್ನು ರೆಡಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಹಾಗಾಗಿ ಇವಾಗಿಂದನೇ ನೀವು ಏನಂತಾರೆ, ಕಾಯಿಲೆ ಬರೋಕ್ಕಿಂತಲೇ ಗುಣಪಡಿಸೋದು ಉತ್ತಮ ಅಂತಾರಲ್ಲ. ಸೊ ಹಾಗಾಗಿ ಬರೋಕ್ಕಿಂತ ಮುಂಚೆನೇ ಅದು ಬರ್ದಿರೋ ಥರ ಯಾವ ರೀತಿ ತಡಿಬೋದು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ತುಂಬ ಚಿಕ್ಕ ವಿಡಿಯೋ, ಹಾಗಾಗಿ ಪೂರ್ತಿ ನೋಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ, ಸರಿನಾ? ಸೊ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಈಗ ನೀವು ನೋಡ್ತಿದ್ದೀರಾ, ಇಲ್ಲಿ ನಾನು ಕಂಪ್ಲೀಟಾಗಿ ಈ ರೂಮ್ನ ನಾನು ಕವರ್ ಮಾಡಿದ್ದೀನಿ, ಸರಿನಾ? ಈಗ ನೀವು ಅನ್ಕೋಬೋದು ಇಷ್ಟೊಂದು ಜಾಗ ಇದ್ರೂ ಅದೇನಕ್ಕೆ ಅಷ್ಟು ರೂಮ್ ಇದು ಮಾಡಿದ್ದೀವಿ ಅಂತ. ಯಾಕಂದರೆ ಇದು ಕಂಪ್ಲೀಟಾಗಿ ಓಪನ್ ಸ್ಪೇಸ್ ಇದು. ಸೊ ಇಲ್ಲಿ ನ್ಯಾಚುರಲ್ ಆಗಿ ಗಾಳಿ ಬರಬೇಕು, ಗಾಳಿ ಬೆಳಕು ಎರಡೂ ಬರಬೇಕು, ಪಕ್ಷಿಗಳು ಆರಾಮಾಗಿರಬೇಕು ಅಂತ ನಾನು ಈ ರೀತಿಯಾದ ಒಂದು ಜಾಗ ರೆಡಿ ಮಾಡಿರೋದು. ಆದರೆ ಇವಾಗ ಸೀಸನ್ ಸರಿಗಿಲ್ಲ ಅನ್ನೋದಕ್ಕೆ ನಾನು ಅದನ್ನು ಬರ್ಡ್ಸ್ನ ಅದು ಈಚೆ ಬಿಟ್ಟಿಲ್ಲ. ನೋಡಿ, ಕಂಪ್ಲೀಟ್ ಕ್ಲೋಸ್ ಮಾಡಿದ್ದೀನಿ. ಡೋರ್, ಅದು ಡೋರ್ ಮೇಲೂ ಕೂಡ ಕಂಪ್ಲೀಟ್ ಕ್ಲೋಸ್ ಮಾಡಿದ್ದೀನಿ. ಏಕೆಂದರೆ ನನಗೆ ಒಂದು ಚೂರು ಅಲ್ಲಿ ಒಂದು ಟೆಂಪ್ರೇಚರ್ ಮೇಂಟೈನ್ ಆಗಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಈಗ ಒಳಗಡೆ ಹೋಗ್ತಾ ಇದ್ದೀನಿ, ಲೈಟ್ ಆನ್ ಮಾಡೋಣ. ಸೊ ಒಳಗಡೆ ಬಂದ ತಕ್ಷಣ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ ಕಂಪ್ಲೀಟಾಗಿ ನಾನು. ನೀವು ನೋಡ್ಬೋದು ನೋಡಿ, ಇದು ಫಿಫ್ಟೀನ್ ವಾಟ್ಸ್ ಬಲ್ಬ್ ಇದು. ಓಕೆ ನೋಡಿ, ಫಿಫ್ಟೀನ್ ವಾಟ್ಸ್ ಬಲ್ಪು, ಸರಿನಾ? ಇಲ್ಲಿ ಇಲ್ಲೊಂದು ಬಲ್ಪ್ ಆಯಿತು, ಇಲ್ಲೊಂದು ಬಲ್ಪ್ ಆಯಿತು, ಎರಡು ಬಲ್ಪ್ ಆಯಿತು. ಈಗ ಇಲ್ಲಿಗೆ ಬನ್ನಿ, ಇಲ್ಲಿಗೂ ಅಷ್ಟೇನೆ ಫಿಫ್ಟೀನ್ ವಾಟ್ಸ್ ಬಲ್ಬು. ಒಳಗಡೆ ಕೈ ಇಟ್ರೆ ನನಗೆ ಗೊತ್ತಾಗುತ್ತೆ, ಒಂಥರ ಬಿಸಿ ಇರುತ್ತೆ ವಾತಾವರಣ. ನೋಡಿ, ಬರ್ಡ್ಸ್ ಎಲ್ಲ ಆರಾಮಾಗಿ ಕುತ್ಕೊಂಡಿದೆ. ಓಕೆ, ಈಚೆ ಏನಾದರೂ ಇರಲಿ ಟೆಂಪ್ರೇಚರ್ ನಮಗೆ ಬೇಡ ಅದು, ಬಟ್ ಒಳಗಡೆ ಅಂತೂ ನಾವು ತುಂಬ ಆರಾಮಾಗಿ ನಾವು ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕು. ಬಾ, ಇವನಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಬರ್ಡು, ಏನೇ ಇದ್ರು ನನ್ನ ಮೇಲೇ ಕುತ್ಕೊಬೇಕು ಅವನು. ಸೊ ಅಷ್ಟು ಆ್ಯಕ್ಟಿವ್ ಅವನು. ಓಕೆ, ಸೊ ಸುಂದರ ಗಲಾಟೆ ಮಾಡ್ಬಿಡು, ಸುಂದರ ಸುಂದರ ಆಯಿತು. ನಾನು ಏನು ಹೇಳ್ತಾ ಇದ್ದೀನಿ ಇದರಿಂದ ಅಂತಂದರೆ, ಯಾವತ್ತೂ ಅಷ್ಟೇ ಒಂದು ಟೆಂಪ್ರೇಚರ್ನ ನೀವು ಮೇಂಟೈನ್ ಮಾಡಲೇಬೇಕು ಕಂಪಲ್ಸರಿ ಇದು. ಓಕೆ, ಟೈಮ್ ಟೆಂಪ್ರೇಚರ್ ಮೇಂಟೈನ್ ಮಾಡಿಲ್ಲ ಅಂದರೆ ತುಂಬಾ ಕಷ್ಟ.
ತುಂಬ ಭಾರಿ ಕಷ್ಟ ಅಂತಲೇ ಹೇಳ್ಬೋದು. ಅಷ್ಟು ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿರುತ್ತೆ ಪಕ್ಷಿಗಳಿಗೆ. ಪ್ರಾಬ್ಲಮ್ ಆದ್ಮೇಲಂತೂ ಅದನ್ನ ಸರಿ ಮಾಡೋದಕ್ಕೆ ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಮೆಡಿಸನ್ ಕೊಟ್ಟಿದ ತಕ್ಷಣ ಸರಿ ಹೋಗ್ಬಿಡುತ್ತೆ, ಅದಾದ್ರೆ ಸರಿ ಹೋಗ್ಬಿಡುತ್ತೆ, ಇದಾದ್ರೆ ಸರಿ ಹೋಗ್ಬಿಡುತ್ತೆ ಅಂತ ಯಾರು ಹೇಳ್ತಾರಲ್ಲ, ಅವೆಲ್ಲಾನು ಭಾರಿ ಕಷ್ಟ. ಸೊ ಇನ್ನೊಂದ್ಸಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ಫಿಫ್ಟೀನ್ ವಾಟ್ಸ್ ಬಲ್ಪು ನಾನು ಕೇಜ್ ಪಕ್ಕನೇ ಹಾಕಿದ್ದೀನಿ. ಏನಕ್ಕೆ ಚಳಿ ಆದರೆ ಜಾಸ್ತಿ ಹೋಗಿ ಅದು ಆ ಲೈಟ್ ಹತ್ರ ಕೂತ್ಕೊಳ್ಳುತ್ತೆ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೋಡಿ, ಇಲ್ಲಿ ಕೇಜಲ್ಲಿ ಇಷ್ಟು ಜಾಗ ಇದ್ರೂ ಕೂಡ ಅದು ಲೈಟ್ ಹತ್ರನೇ ಹೋಗಿ ಕೂತ್ಕೊಂಡಿದೆ. ಏನಕ್ಕೆ ಅಂತಂದರೆ ಅದು ಚಳಿ ಆಗ್ತಿದೆ, ಅದಕ್ಕೆ ಅದಕ್ಕೆ ಬಿಸಿ ಬೇಕು, ಸೊ ಅದಕ್ಕೋಸ್ಕರ ಕೂತ್ಕೊಂಡಿದೆ, ಕರೆಕ್ಟಾ? ಬಟ್ ಆದರೆ ಇಲ್ಲಿ ಮರಿಗಳು, ನೀವು ಕೇಳ್ಬೋದು ಮರಿಗಳು ಯಾಕೆ ಕೂತ್ಕೊಂಡಿಲ್ಲ ಇಲ್ಲಿ ಅಂತ. ಏನಕ್ಕೆ ಅಂತಂದರೆ ನಾನು ಎಲ್ಲ ಕಡೆನೂ ಕವರ್ ಮಾಡಿಬಿಟ್ಟಿದ್ದೀನಿ ಇಲ್ಲಿ. ಸೊ ಹಾಗಾಗಿ ಹೀಟ್ ಬಂದು ಕಂಪ್ಲೀಟ್ ಆಗಿ ಅದು ಫಾಲ್ ಆಗುತ್ತೆ ಇದ್ರ ಮೇಲ್ಗಡೆ, ಹಾಗಾಗಿ ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಓಕೆ, ನೋಡ್ತಾ ಇರೋದು ಇಲ್ಲಿ ಎಷ್ಟು ಚೆನ್ನಾಗಿದೆ ಮರಿಗಳೆಲ್ಲ. ಈ ರೀತಿಯಾಗಿ ತುಂಬ ಹುಷಾರಾಗಿ ನೀವು ಪಕ್ಷಿಗಳನ್ನ ಪಕ್ಷಿಗಳನ್ನ ನೋಡ್ಕೊಳ್ಳೋದು ಒಂದೇ, ಮಕ್ಕಳು ನೋಡ್ಕೊಳ್ಳೋದು ಎರಡೂ ಕೂಡ ಒಂದೇನ. ಹಾಗಾಗಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮೋರ್ ಇನ್ನೊಂದು ಫುಡ್ಡು, ಫುಡ್ಡಲ್ಲಿ ಬಂದು ನೀವು ಕಾಳುಗಳನ್ನ ಸ್ವಲ್ಪ ಜಾಸ್ತಿ ಕೊಡ್ಬೇಕು ಈ ಟೈಮಲ್ಲಿ. ಅಂದರೆ ಸೀಡ್ ಮಿಕ್ಸ್ ಇರ್ಬೋದು, ಸ್ವಲ್ಪ ಪ್ರೋಟೀನ್ ಇರುವಂಥ ಕಾಳುಗಳಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಕೊಡಬೇಕು ನೀವು. ಎಗ್ ಫುಡ್ ಏನಾದರೂ ಕೊಡ್ತಿದ್ದೀರಾ ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ತುಂಬಾ ಒಳ್ಳೇದು ಕೊಡಿ. ಆಮೇಲೆ ತುಳಸಿನ ಡಯಟಲ್ಲಿ ಆ್ಯಡ್ ಮಾಡಿ. ಸೊ ಆಗ ನಿಮಗೆ ಕೋಲ್ಡ್ ಸಿಂಪ್ಟಮ್ಸ್ ಎಲ್ಲ ಇದ್ರೂ ಕೂಡ ಸ್ವಲ್ಪ ಅದು ಕ್ಯೂರ್ ಆಗುತ್ತೆ. ಓಕೆನಾ? ಧನ್ಯವಾದಗಳು ಸ್ನೇಹಿತರೆ, ಧನ್ಯವಾದಗಳು ಸ್ನೇಹಿತರೆ ಎಲ್ಲರಿಗೂ. ಸೊ ನನ್ನ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ. Thank you.